ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Samruddhi kutumba vlogsಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ವೇಟ್ ಲಾಸ್ ಡ್ರಿಂಕ್ಸ್ನ ತೋರಿಸ್ತಾ ಇದ್ದೀನಿ. ವೇಟ್ ಲಾಸ್ ಡ್ರಿಂಕ್ಸು ತೋರಿಸೋಕ್ಕಿಂತ ಮುಂಚೆ ಈ ಒಂದು ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಪೂರ್ತಿ ವಿಡಿಯೋನ ನೋಡಿ ಫ್ರೆಂಡ್ಸ್. ನೀವು ಒಂದು ಪೂರ್ತಿ ವಿಡಿಯೋ ನೋಡೋದ್ರಿಂದ ನನಗೂ ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ. ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್ಸ್. ಮತ್ತು ನಿಮಗಿದು ಉಪಯೋಗ ಆಗುವಂಥ ಮಾಹಿತಿನೇ. ಮತ್ತು ನಾವೊಂದು ವಿಡಿಯೋ ಮಾಡ್ತಾಯಿದ್ದೀವಿ ಅಂದರೆ ಆ ವಿಡಿಯೋ ಬಗ್ಗೆ ನಾವು ಪೂರ್ತಿ ನೋಡಿರ್ತೀವಿ ಅಥವಾ ಅದನ್ನು ನಾವು ಪ್ರಯೋಗ ಮಾಡಿರ್ತೀವಿ. ಅದನ್ನು ನಾವು ಕೂಡ ಒಂದು ಸ್ವಲ್ಪ ದಿವಸ ಪ್ರಯೋಗ ಉಪಯೋಗಿಸಿರ್ತೀವಿ. ಅದರಿಂದ ನಮ್ಗೆ ಒಳ್ಳೆ ರಿಸಲ್ಟ್ ಬಂದಿರುತ್ತೆ. ಹಾಗಾಗಿ ಅದನ್ನು ನಿಮ್ಮ ಜೊತೆ ಕೂಡ ನಾವು ಶೇರ್ ಮಾಡ್ಕೊಂಡಿರ್ತೀವಿ ಫ್ರೆಂಡ್ಸ್. ಮತ್ತು ವೇಟ್ ಲಾಸ್ ಆಗೋಕ್ಕಿಂತ ವೇಟ್ ಲಾಸ್ ಆಗೋಕ್ಕಿಂತ ಮುಂಚೆ ನಾವು ಏನೆಲ್ಲ ಇದು ಮಾಡಬೇಕು ಅಂದರೆ, ನಾವು ಯಾವ ಥರ ಪ್ರಿಪ್ರೇಷನ್ ಆಗಿರಬೇಕು, ವೇಟ್ ಲಾಸ್ ಮಾಡ್ಕೋಬೇಕು ಅಂತ ನಮ್ಮ ಮೈಂಡಲ್ಲಿ ಬಂದರೆ ನಾವು ಯಾವ ಥರ ಪ್ರಿಪೇರ್ ಆಗಬೇಕು, ಮೇನ್ ಅದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ ಫ್ರೆಂಡ್ಸ್. ಸುಮ್ಮನೆ ಸ್ವಲ್ಪ ನಮಗೆ ಹೊಟ್ಟೆ ಹಸಿವು ಹಸಿವಾಗಿದ ತಕ್ಷಣ ಊಟ ಮಾಡೋದೇ ಆಗಲಿ, ಪದೇ ಪದೇ ಕೆಲವೊಂದು ಟೈಮಿಂಗ್ಸ್ ಪ್ರಕಾರ ನಾವು ನಮ್ಮನ್ನು ನಾವು ಪ್ರಿಪೇರ್ ಮಾಡ್ಕೊಬೇಕು ಫ್ರೆಂಡ್ಸ್. ಆಗಷ್ಟೇ ನಾವು ವೇಟ್ ಲಾಸ್ ಆಗೋದಕ್ಕೆ ಸಾಧ್ಯ ಆಗೋದು. ಅದು ಹೆಲ್ತಿಯಾಗಿ ವೇಟ್ ಲಾಸ್ ಆಗಬೇಕು ಅಂತ ಅಂದರೆ, ಇಲ್ಲಾಂದರೆ ಸುಮ್ಮನೆ ದಪ್ಪ ಆಗ್ತಾನೇ ಇರ್ತೀವಿ. ಸ್ವಲ್ಪ ಆಚೆ ಡಿಸ್ಟರ್ಬೆನ್ಸ್ ಇದೆ ಫ್ರೆಂಡ್ಸ್, ಅದೇ ಇದು ಮಾರ್ಕೊಂಬರೋದೇ ಆಗಲಿ, ಇನ್ನೊಂದು ಸೌಂಡ್ಗಳಾಗಲಿ ಬರ್ತಾನೆ ಇರುತ್ತೆ. ಸಾರಿ ಫ್ರೆಂಡ್ಸ್. ಇದು ಹೆಲ್ತಿಯಾಗಿ ವೇಟ್ ಲಾಸ್ ಆಗಬೇಕು ಅಂತ ಅಂತ ನಮ್ಮ ಮೈಂಡಿಗೆ ನಾವು ಬಂದಿದ ತಕ್ಷಣ ನಾವು ಯಾವ ಥರ ಪ್ರಿಪೇರ್ ಆಗಬೇಕು ಅದನ್ನು ನಾವು ಫಸ್ಟು ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಕೆಲವೊಂದು ಸಲ ಹೊಟ್ಟೆ ಹಸಿವಾಗುತ್ತೆ. ಹೊಟ್ಟೆ ಹಸಿವಾಗಿದ ತಕ್ಷಣವೇ ನಾವು ಹೋಗಿ ಒಂದು ಸ್ವಲ್ಪ ಊಟ ಮಾಡೋ, ಅನ್ನ ತಿನ್ನೋದೇ ಆಗಲಿ, ಈ ಥರ ಫಸ್ಟು ಒಂದು ಸ್ವಲ್ಪ ಹೊತ್ತು ನೀರು ಕುಡಿದು ನೋಡಬೇಕು. ಒಂದು ಗ್ಲಾಸ್ ಎರಡು ಗ್ಲಾಸ್ ನೀರು ಕುಡಿದು ನೋಡಬೇಕು. ನಮ್ಮ ಬಾಡಿಗೆ ನೀರಿನ ಅವಶ್ಯಕತೆ ಇದ್ದರೂ ನಮ್ಗೆ ಆ ಥರ ಒಂಥರ ಕ್ರೇವಿಂಗ್ ಅಂತ ಅನಿಸ್ತಾ ಇರುತ್ತೆ. ಆವಾಗ ಫಸ್ಟು ನೀರು ಕುಡಿದು ನೋಡಬೇಕು. ನೀರು ಕುಡಿದ ಮೇಲೆ ನಿಮಗೆ ಸಮಾಧಾನ ಆಗಲಿಲ್ಲ ಅಂದರೆ ಅಂದರೆ ಏನಾದರೂ ವೇ ಫ್ರೂಟ್ಸ್ ಇರ್ಬೋದು, ಒಂದು ಸೌತೆಕಾಯಿ ಇರ್ಬೋದು, ಒಂದು ಕ್ಯಾರೆಟ್ ಇರ್ಬೋದು, ಈ ಥರ ತಿಂದು ನೋಡಿ. ಆವಾಗ ನಮಗೇನು ಅಂತ ನಮಗೆ ಒಂದು ಫೈಬರ್ ಕಂಟೆಂಟು ಕೂಡ ಬರುತ್ತೆ, ಹೆಲ್ತಿಯಾದ ಫುಡ್ಡು ಕೂಡ ನಮ್ಮ ಬಾಡಿಗೆ ಸೇರಿದಂಗೆ ಆಗುತ್ತೆ. ಜಾಸ್ತಿ ರೈಸ್ ತಿನ್ನೋದೇ ಆಗಲಿ ಈ ಥರ ಮಾಡಬಾರ್ದು. ಮತ್ತು ನೈಟ್ ಊಟನ ನಾವು ಏಳು ಗಂಟೆ ಒಳಗಡೆ ನೈಟ್ ಊಟ ಮುಗಿಸ್ಬೇಕು ಫ್ರೆಂಡ್ಸ್. ಏಳು ಗಂಟೆ ಒಳಗಡೆ ನೈಟ್ ಊಟ ಮುಗಿಸಿದ್ರೆ ನಾವು ಹೆಲ್ತಿಯಾಗಿ ವೇಟ್ ಲಾಸ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಮತ್ತು ಸ್ವಲ್ಪ ವಾಕ್ ಮಾಡೋದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ ಫ್ರೆಂಡ್ಸ್. ಇದ್ರ ಜೊತೆಗೆ ನೀವು ಏನು ಹೆಲ್ತಿ ಡ್ರಿಂಕ್ಸ್ ತೊಗೊತೀರ ಅದ್ರ ಜೊತೆಗೆ ವಾಕ್ ಮಾಡೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಈ ಒಂದು ಹೆಲ್ತಿ ಡ್ರಿಂಕ್ಸ್ ಜೊತೆಗೆ ನೀವು ವಾಕ್ ಮಾಡ್ತಾ ಬಂದರೆ ರೆಗ್ಯುಲರಾಗಿ ಆಟೋಮೆಟಿಕ್ಕಾಗಿ ನೀವು ವೇಟ್ ಲಾಸ್ ಗ್ಯಾರಂಟಿ ಆಗ್ತೀರ. ವೇಟ್ ಲಾಸ್ ಡ್ರಿಂಕ್ಸ್ನ ನಾವು ದಿನದಲ್ಲಿ ಎರಡು ಸಮಯ ನಾವು ಸೇವನೆ ಮಾಡಬೇಕು ಫ್ರೆಂಡ್ಸ್. ಬೆಳಗ್ಗೆ ಖಾಲಿ ಹೊಟ್ಟೆಲಿ, ಹಂಗಂತ ತುಂಬ ಬಿಸಿ ಕುಡಿಬೇಡಿ, ಬೆಚ್ಚಗಿರೋದು ಕುಡಿಬೇಡಿ, ಕುಡೀರಿ. ಮತ್ತು ಸಂಜೆ ಒಂದು ಟೈಮು. ಬನ್ನಿ ವೇಟ್ ಲಾಸ್ ಡ್ರಿಂಕ್ಸ್ ರೆಡಿ ಮಾಡೋಣ.
ಎರಡು ಗ್ಲಾಸು ನೀರು ಹಾಕ್ಬಿಟ್ಟು ಕಾಯಕ್ಕಿಡಿ. ಎರಡು ಗ್ಲಾಸ್ ನೀರಿಗೆ ನೀವು ಫಸ್ಟ್ ಹಾಕಬೇಕಾಗಿರೋದು ಶುಂಠಿ ಹಾಕಿ, ಒಂದು ಸ್ಪೂನ್ ಶುಂಠಿ ಹಾಕಿ. ಇದೇನೇ ನೀವು ದಿ ಎರಡು ಸಲ ಮಾಡೋ ಬದಲು ಬೆಳಗ್ಗೆ ಒಂದೇ ಸಲ ಪ್ರಿಪೇರ್ ಮಾಡಿಕೊಂಡು ರಾ ಸಂಜೆನ ಇದೇ ನೀರು ಕುಡಿದ್ರೂ ಆಗುತ್ತೆ ಫ್ರೆಂಡ್ಸ್. ನಿಮ್ಗೆ ನೋಡ್ಕೊಂಡು ಇಲ್ಲ ನೀವು ಸಂಜೆ ಬೇರೆ ಮಾಡ್ಕೊಳ್ಳೋಂಗಿದ್ರೆ ಮಾಡ್ಕೋಬೋದು. ಮತ್ತು ಕಾಳು ಮೆಣಸು ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನ್ ಅಂದರೆ ನೀವು ಕಾಳು ಮೆಣಸನ್ನ ಎರಡು ಪಕ್ಕಡನಾದರೂ ಮಾಡಾಕೋಬೋದು, ಅಥವಾ ಉಂಡೆ ಕಾಳು ಮೆಣಸು ಬೇಕಾದರೂ ಹಾಕೋಬೋದು ಫ್ರೆಂಡ್ಸ್. ಇಲ್ಲಾಂದರೆ ನೀವು ಇಲ್ಲ ನಾವು ಎರಡು ಟೈಮು ನಾವು ಮಾಡ್ಕೊಂಡು ಕುಡಿತೀವಿ ಅಂದರೆ ಎರಡು ಟೈಮು ಬೇಕಾದ್ರೆ ನೀವು ಮಾಡ್ಕೊಂಡು ಕುಡೀರಿ. ಇಲ್ಲ ಒನ್ ಟೈಮ್ ಬೆಳಗ್ಗೆ ಒಂದೇ ಟೈಮ್ ಮಾಡಿಕೊಂಡು ಎರಡು ಟೈಮು ಇದೇ ಕುಡಿಯೋಂಗಿದ್ರೆ ಕುಡಿಬೋದು ಫ್ರೆಂಡ್ಸ್. ನೋಡಿ, ಇದು ಈ ಥರ ಕಲರ್ ಶೇಡ್ ಆಗಬೇಕು. ಚೆಂದ ಕುದ್ದಿ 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 ಈ ಥರ ಕಲರ್ ಶೇಡ್ ಆಗಬೇಕು ಫ್ರೆಂಡ್ಸ್. ನೋಡಿ, ಇದಕ್ಕೆ ಜ ಶುಂಠಿಯಲ್ಲಿ ಜಿಂಜರ್ ಅನ್ನೋ ಒಂದು ಅಂಶ ಇರುತ್ತೆ. ಆ ಜಿಂಜರ್ ಅನ್ನೋ ಅಂಶದಲ್ಲಿ ನಿಮ್ಮ ಬಾಡಿ ಏನು ಬೇಕು ಅದನ್ನು ಇದು ಮಾಡುತ್ತೆ, ಮತ್ತು ವೇಟ್ ಲಾಸ್ ಆಗೋದಕ್ಕೂ ಎಲ್ಪ್ ಮಾಡ್ತಾ ಇರುತ್ತೆ. ಕಾಳು ಮೆಣಸಲ್ಲಿ ನಿಮಗೆ ಓವರ್ ಅಂದರೆ ಬಾಡಿ ಸೊಂಟದ ಹತ್ರ ಇರುವಂಥ ಬೊಜ್ಜೆಲ್ಲ ಕರಗ್ತಾ ಬರ್ತಾ ಇರುತ್ತೆ ಫ್ರೆಂಡ್ಸ್. ಮತ್ತು ಇದಕ್ಕೆ ನಾವು ಜೇನುತುಪ್ಪ ಮತ್ತು ನಿಂಬೆಹಣ್ಣ ಸೇರಿಸ್ತೀವಿ. ಜೇನುತುಪ್ಪ ಸೇರಿಸೋದ್ರಿಂದ ನಿಮಗೆ ಆಚೆ ತಿಂಡಿ ತಿನ್ನಬೇಕು ಅನ್ಸೋದು ಸ್ವಲ್ಪ ಕಮ್ಮಿ ಆಗ್ತಾ ಇರುತ್ತೆ. ಮತ್ತು ಗ್ಯಾಸ್ಟ್ರಿಕ್ ಇರೋರಿಗೆ ಖಾಲಿ ಹೊಟ್ಟೆಲಿ ತಿನ್ನೋಕ್ಕಿಂತ ಕುಡಿಯೋಕ್ಕಿಂತ ಟಿಫನ್ ಆದಮೇಲೆ ಕುಡಿದ್ರೆ ತುಂಬ ಒಳ್ಳೆಯದಿದು. ಯಾಕಂದರೆ ಗ್ಯಾಸ್ಟ್ರಿಕ್ ಇರೋರು ಖಾಲಿ ಹೊಟ್ಟೆಲಿ ನಿಂಬೆಹಣ್ಣು ಹಾಕಿ ಸೇವನೆ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಹೆವಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೋಡಿ, ಇದಕ್ಕೆ ಜ ನಾನೊಂದು ಸ್ಪೂನು ಜೇನುತುಪ್ಪ ಹಾಕ್ಕೊಂಡಿದ್ದೀನಿ. ಸ್ವಲ್ಪನೇ ಹಾಕಬೇಕು ಜೇನುತುಪ್ಪನೂ, ನೀವು ಜಾಸ್ತಿ ಉಪಯೋಗಿಸ್ಬಾರ್ದು. ಯಾವುದೇ ಆದರೂ ಕಂಟೆಂಟು ಜಾಸ್ತಿ ನಾವೇನು ಉಪಯೋಗಿಸಿದ್ರೆ ಅದು ನಮ್ಗೆ ಸೈಡ್ ಎಫೆಕ್ಟ್ ಆಗುತ್ತೆ. ಒಂದೇ ಲಿಮಿಟಲ್ಲಿ ಇರಬೇಕು ಫ್ರೆಂಡ್ಸ್, ಅವಾಗಷ್ಟೇ ನಾವು ವೇಟ್ ಲಾಸ್ ಮಾಡೋದಕ್ಕೆ ಸಾಧ್ಯ ಆಗೋದು. ಅದು ಹೆಲ್ತಿಯಾಗಿ ಮತ್ತು ಹೆಲ್ದಿ ಫುಡ್ಡು ತಿನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಆದಷ್ಟು ಸಂಜೆ ಏಳು ಗಂಟೆ ಅಷ್ಟೊತ್ತಲ್ಲಿ ರಾತ್ರಿ ಊಟನ ಮುಗಿಸೋದಕ್ಕೆ ಪ್ರಯತ್ನ ಪಡಿ. ರಾತ್ರಿ ಏಳು ಗಂಟೆ ಏಳುವರೆ ಮಿನಿಮಮ್ ಅಂದರೂ ಏಳುವರೆ ಅಷ್ಟೊತ್ತಲ್ಲಿ ರಾತ್ರಿ ಊಟ ಮುಗಿಸಿ. ಅದ್ರ ಮೇಲೆ ನಿಮ್ಗೆ ಇನ್ನೂ ಹೊಟ್ಟೆ ಹಸಿವು ಅಂತ ಅನಿಸಿದ್ರೆ ಸೌತೆಕಾಯಿಯೋ ಅಥವಾ ಕ್ಯಾರೆಟು ಈ ಥರ ಏನಾದರೂ ಒಂದು ಗ್ಲಾಸ್ ಮಜ್ಜಿಗೆ ಕುಡಿಯೋದು, ಈ ಥರ ಏನಾದರೂ ಒಂದು ಸೇವನೆ ಮಾಡಿ. ಮತ್ತು ನೈಟು ಮಲಗುವಾಗ ಆದಷ್ಟು ಮಜ್ ಇದು ಮೊಸರು ಸಕ್ಕರೆ ಹಾಕ್ಕೊಂಡು ತಿನ್ನೋಕೆ ಹೋಗಬೇಡಿ. ಮತ್ತು ಈ ಒಂದು ಹೆಲ್ತಿ ಡ್ರಿಂಕ್ಸನ್ನ ಬಿಸಿ ಬಿಸಿಯಾಗಿ ಸ್ವಲ್ಪ ಬೆಚ್ಚಗಿದ್ದಾಗಲೇ ಕುಡಿದ್ಬಿಡಿ. ತುಂಬ ತಣ್ಣಗಾದ್ಮೇಲೆ ಕುಡಿದ್ರೆ ಏನೂ ಇದಿರಲ್ಲ. ಸ್ವಲ್ಪ ಬಿಸಿ ಇದ್ದಾಗಲೇ ಬೆಚ್ಚಗಿದ್ದಾಗಲೇ ಕುಡಿಬೇಕು. ಆವಾಗಲೇ ನಿಮಗೆ ನಿಮ್ಮ ಬಾಡಿಯಲ್ಲಿರೋ ಕೊಲೆಸ್ಟ್ರಾಲ್ಗೆ ಸೊ ಒಂದು ಇದಾಗ್ತಾ ಬರುತ್ತೆ. ಕೊಲೆಸ್ಟ್ರಾಲ್ ಎಲ್ಲ ಸ್ವಲ್ಪ ಕರಗ್ತಾ ಬರ್ತಾ ಇರುತ್ತೆ. ನೋಡಿ, ಈ ಥರ ಹೆಲ್ದಿ ನಿಮ್ಗೆ ಏನಾಗುತ್ತೆ, ಮನೇಲಿ ಏನಿರುತ್ತೆ ಅದೇ ಒಂದು ಹೆಲ್ತಿ ಫುಡ್ನ ತಿನ್ನಿ. ಜಾಸ್ತಿ ಒಂದೇ ಸಮ ಜಾಸ್ತಿ ತಿನ್ನೋಕೆ ಹೋಗ್ಬೇಡಿ, ಒಂದು ಲಿಮಿಟಲ್ಲಿ ಊಟ ಮಾಡಿದ್ರು ಸಾಕು ಫ್ರೆಂಡ್ಸ್. ನಾನು ನಮ್ಮನೇಲಿ ಈ ಥರ ಸಾಂಬಾರು ಮಾಡಿದೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಅದೊಂದು ಹೆಲ್ದಿ ಫುಡ್ಡು ನಿಮಗೆ ಸೇರಿದಂಗೂ ತೋರಿಸ್ದಂಗೂ ಆಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ನಾನು ಇದನ್ನು ಶೇರ್ ಮಾಡ್ಕೊಂಡಿದ್ದಷ್ಟೇ. ಹೆಲ್ದಿಯಾಗಿರಬೇಕು ಅಂತಂದರೆ ನೀವು ಹಂಗಂತ ಉಪವಾಸ ಫುಲ್ ಊಟ ಎಲ್ಲ ಬಿಟ್ಬಿಟ್ಟು ಉಪವಾಸ ವೆಯ್ಟ್ ಲಾಸ್ ಮಾಡ್ತೀವಿ ಅಂತ ಅಂದ್ಕೊಂಡ್ರೆ ಅದರಷ್ಟು ನೀವು ತಪ್ಪು ಇನ್ಯಾವುದೂ ಇಲ್ಲ ಫ್ರೆಂಡ್ಸ್. ಆ ಥರ ಮಾತ್ರ ಅದರಲ್ಲೂ ಸ್ಪೆಷಲಾಗಿ ಹೆಣ್ಮಕ್ಳಂತೂ ಆ ಥರ ಮಾಡೋಕ್ಕೆ ಹೋಗಬೇಡಿ. ಅದರಿಂದ ತುಂಬ ಸೈಡ್ ಎಫೆಕ್ಟ್ ಆಗುತ್ತೆ. ಮತ್ತು ಮುಂದಕ್ಕೂ ತುಂಬ ನೀವು ಪ್ರಾಬ್ಲಮ್ಗಳಿಗೆ ಬೆನ್ನು ನೋವು ಬರೋದು, ಸೊಂಟ ನೋವು ಬರೋದು, ಈ ಥರ ತುಂಬ ಸಮಸ್ಯೆಗಳನ್ನ ನಾವು ಫೇಸ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಆದಷ್ಟು ಹೆಲ್ದಿಯಾಗಿ ವೆಯ್ಟ್ ಲಾಸ್ ಮಾಡೋದಕ್ಕೆ ಟ್ರೈ ಮಾಡಿ. ಹೆಲ್ದಿಯಾಗಿ ಅಂತಂದರೆ ಈ ಥರ ಒಂದು ಹೆಲ್ತಿ ಡ್ರಿಂಕ್ಸ್ ಕುಡಿಯೋದೇ ಇರ್ಬೋದು, ಅಥವಾ ಮನೇಲಿರೋವಂಥ ಹೆಲ್ದಿ ಫುಡ್ನ ತಿನ್ನೋದೇ ಇದ್ರು ಇರ್ಬೋದು. ಮತ್ತು ನಿಮಗೆ ಹೊಟ್ಟೆ ಹಸಿವು ಅಂತ ಅನ್ನಿಸ್ದಾಗ ಒಂದು ಸೌತೆಕಾಯಿ ತಿನ್ನೋದು, ಒಂದು ಕ್ಯಾರೆಟ್ ತಿನ್ನೋದು, ಈ ಥರ ಮಾಡಿ. ಮತ್ತು ಒಂದು ಬಾದಾಮಿ ತಿನ್ನಿರಿ. ಈ ಥರ ಮಾಡೋದ್ರಿಂದ ನೀವು ಹೆಲ್ದಿಯಾಗಿ ವೆಯ್ಟ್ ಲಾಸ್ ಕೂಡ ಮಾಡ್ದಂಗಾಗುತ್ತೆ. ಮತ್ತು ನಿಮಗೆ ಫೇಸ್ ಕೂಡ ಗ್ಲೋನೆಸ್ ಬರುತ್ತೆ, ನೋಡೋಕ್ಕೆ ತುಂಬ ಲುಕ್ನೆಸ್ ಆಗೋ ಕಾಣ. ಹೆಲ್ದಿ ಫುಡ್ಡು ತಿನ್ನೋದ್ರಿಂದ ನಮ್ಮ ಬಾಡಿಗೂ ಒಳ್ಳೆಯದು, ಮತ್ತು ನಮ್ಮ ಫೇಸ್ಗೂ ಒಳ್ಳೆಯದು, ಮತ್ತು ನಮ್ಮ ಕೂದಲು ಆರೈಕೆಗೂ ಒಳ್ಳೆಯದು. ಹಾಗಾಗಿ ನಿಮಗೆ ಹೊಟ್ಟೆ ಹಸಿವು ಅನ್ನಿಸ್ದಾಗ ಒಂದು ಕ್ಯಾರೆಟ್ ತಿನ್ನೋದು, ಒಂದು ಸೌತೆಕಾಯಿ ತಿನ್ನೋದು, ಒಂದು ಬಾದಾಮಿ ತಿನ್ನೋದು, ಈ ಥರ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. Thank you friends, bye.